ಸುರಕ್ಷಾ ಈ ಸೋಲಾರ್ ಕ್ಯಾಮ್ರಾ ಇವತ್ತು ರೈತರಿಗೆ ಒಂದು ವರದಾನವಾಗಿ ಹೊರಹೊಮ್ಮಿದೆ. ತಂತ್ರಜ್ಞಾನವನ್ನು ಬಳಸಿಕೊಂಡು ಹೇಗೆ ಅದರ ಲಾಭ ತಗೋಬಹುದು ಅನ್ನೋದಕ್ಕೆ ಸುರಕ್ಷಾ ಈ ಸೋಲಾರ್ ಕ್ಯಾಮ್ರಾ ಒಂದು ಉದಾಹರಣೆ. ಸೋಲಾರ್ ಕ್ಯಾಮ್ರಾ ಅಳವಡಿಸೋದ್ರಿಂದ ಕರೆಕ್ಟ್ ಆಗಿ ವರ್ಕ್ ಪ್ರೋಗ್ರೆಸ್ ಅನ್ನ ಮಾನಿಟರ್ ಮಾಡೋದಕ್ಕೆ ಸಾಧ್ಯ ಆಗುತ್ತೆ ಸುರಕ್ಷಾ ಈ ಸೋಲಾರ್ ಕ್ಯಾಮ್ರಾದಿಂದ. ಸುರಕ್ಷಾ ಈ ಸೋಲಾರ್ ಕ್ಯಾಮ್ರಾ ಹಾಕೋದ್ರಿಂದ ಕನಿಷ್ಠ ಒಂದು 80% ಆದ್ರೂ ಕಳ್ತನ ಆಗುವಂಥದ್ದು, ಅಸೂಯೆಯಿಂದ ಹಾಳು ಮಾಡುವಂಥದ್ದು ಇದನ್ನ ತಡೆಗಟ್ಟೋದಕ್ಕೆ ಸಾಧ್ಯ ಆಗಿದೆ. ಇವತ್ತು ಸುರಕ್ಷಾ ಈ ಸೋಲಾರ್ ಕ್ಯಾಮ್ರಾದಲ್ಲಿ 14 ಮಾಡೆಲ್ಗಳನ್ನ ನಾವು ಇಲ್ಲಿ ರೈತರಿಗೋಸ್ಕರ ಬಿಡುಗಡೆ ಮಾಡಿದ್ವಿ. ಸುಮಾರು ಒಂದು 30-40 ಎಕರೆ ಜಮೀನಿಗೆ ಒಂದೇ ಒಂದು ಕ್ಯಾಮ್ರಾ 30 ಅಡಿ ಹೈಟಲ್ಲಿ ಹಾಕಿದ್ರೆ 1.5 ಕಿಲೋಮೀಟರ್ ದೂರದಲ್ಲಿ ಯಾರಾದ್ರೂ ಇದ್ರೂ ಕೂಡ ಝೂಮ್ ಮಾಡ್ಕೊಂಡು ಸ್ಪಷ್ಟವಾಗಿ ನೋಡೋದಕ್ಕೆ ಸಾಧ್ಯ ಆಗುತ್ತೆ.
ಇದು ಕಾವಲುಗಾರರ ಥರ ಕೆಲಸ ಮಾಡುತ್ತೆ ಸರ್. ಈಗ ನಮ್ಮ ಜಮೀನಲ್ಲಿ ಯಾರೇ ಹೋದ್ರೆ ಯಾರೇ ಬಂದ್ರೂ ಸಹ ನಮಗೆ ನಾನು ಡ್ಯೂಟಿನಲ್ಲಿ ಇತ್ಕೊಂಡೇ ಸಹ ಮೊಬೈಲಲ್ಲಿ ನೋಡ್ಕೊಳ್ತೀನಿ ಸರ್. ಸೋಲಾರ್ I camera ಅನ್ನೋದು ತುಂಬ ಅಡ್ವಾಂಟೇಜ್ ಇದೆ.
ಸುರಕ್ಷಾ ಈ ಸೋಲಾರ್ ಲಾಂಗ್ ರೇಂಜ್ ಕ್ಯಾಮ್ರಾ ಅಂತ 3 ಎಕರೆ ಜಮೀನನ್ನ ಕ್ಲಾರಿಟಿಯಲ್ಲಿ ಕವರ್ ಮಾಡೋದಕ್ಕೆ ಸಾಧ್ಯ ಆಗುತ್ತೆ. ಕರ್ನಾಟಕದ ಯಾವುದೇ ತುದಿಯಲ್ಲಿ ಇದ್ರೂ ಕೂಡ ಹಳ್ಳಿಗೆ ಹೋಗಿ ಇನ್ಸ್ಟಾಲೇಷನ್ ಮಾಡಿ ರೈತರ ಜಮೀನಿಗೆ ಹಾಕೊಟ್ಟು ಆಮೇಲೆ ಪೇಮೆಂಟ್ ಇಸ್ಕೊಳ್ಳುವಂಥದ್ದು. ಸರ್, ಈ ಇಡೀ ಉತ್ಪನ್ನಕ್ಕೆ ನಾವು 2 ವರ್ಷದ ವ್ಯಾರಂಟಿ ಕೊಡ್ತಾ ಇದೀವಿ. ಇವತ್ತು ತೆಲಂಗಾಣ, ಆಂಧ್ರದಲ್ಲಿ ಕೂಡ ಸುರಕ್ಷಾ ಈ ಕ್ಯಾಮ್ರಾ ರೈತರು ಬಹಳ ಚೆನ್ನಾಗಿ ಸ್ವೀಕರಿಸಿದ್ದಾರೆ. ರೈತರು ಏನ್ ಅನುಭವಿಸ್ತಾ ಇದ್ದಾರೆ ಅದಕ್ಕೊಂದು ಒಳ್ಳೆ ಪರಿಹಾರ ಕೊಡೋದಕ್ಕೆ ನಮಗೆ ಸಾಧ್ಯ ಆಗಿದೆ. ಇವತ್ತು ನಮ್ಮ ರಾಜ್ಯದ ರೈತರಿಗೆ ಏನ್ ಕೊಡ್ತಾ ಇದೀವಿ ಅದು ಚೈನಾದವನಿಗೆ ಕೊಡೋದಕ್ಕೆ ಸಾಧ್ಯ ಆಗಿಲ್ಲ. ಇವೆಲ್ಲ ಒಂದು ವ್ಯವಸ್ಥೆ ಸುರಕ್ಷಾ ಈ ಸೋಲಾರ್ ಕ್ಯಾಮ್ರಾ ಕಂಪನಿಲಿ ಮಾತ್ರ ಇರುವಂಥದ್ದು.
ನಮಸ್ತೆ ವೀಕ್ಷಕರೇ, ನೀವು ನೋಡ್ತಿದ್ದೀರಾ Karnataka TV. ಇವತ್ತು ರೈತರಿಗೆ ಅನುಕೂಲ ಆಗುವಂತಹ ಉಪಯುಕ್ತ ಮಾಹಿತಿಯನ್ನ ತಿಳಿಸ್ಲಿಕ್ಕೆ ಬಂದಿದ್ದೀನಿ. ಹೌದು, ರೈತರ ಕೃಷಿ ಜಮೀನನ್ನ ಕಾಪಾಡ್ಕೊಳ್ಳುವಂತಹ ನಿಟ್ಟಿನಲ್ಲಿ ಒಂದಷ್ಟು ಜನ ರೈತರು ಸೋಲ್ತಾ ಇದ್ದಾರೆ. ಅಂದ್ರೆ ತಮ್ಮ ಬೆಳೆಗಳನ್ನ ಕಾಪಾಡ್ಕೊಳ್ಬೇಕು, ಒಂದು ಕಡೆ ತಮ್ಮ ಬೆಳೆಗೆ ಸರಿಯಾದಂತಹ ಬೆಲೆ ಸಿಗ್ಲಿಲ್ಲ ಅನ್ನುವಂಥದ್ದು, ಆಮೇಲೆ ಇರುವಂತಹ ಬೆಳೆಯನ್ನ ಕಳ್ಕೊಳ್ಳುವಂಥದ್ದು, ಒಂದು ರೀತಿಯಾಗಿ ಕಳ್ಳತನ ಆಗತ್ತೆ ಅಥವಾ ಅದನ್ನ ಸುರಕ್ಷಿತವಾಗಿ ಇಟ್ಕೊಳ್ಳಿಕ್ಕೆ ಆಗ್ತಾ ಇಲ್ಲ. ಇದೆಲ್ಲದ್ರ ಬಗ್ಗೆ ಮಾಹಿತಿಯನ್ನ ತಿಳಿಸ್ಲಿಕ್ಕೆ ನಾನು ಇವತ್ತು ಬಂದಿದ್ದೀನಿ. ಅಂದ್ರೆ ನಿಮ್ಮ ಕೃಷಿ ಜಮೀನನ್ನ ಕಾಪಾಡ್ಕೊಳ್ಳುವಂತಹ ನಿಟ್ಟಿನಲ್ಲಿ ಕ್ಯಾಮರಾವನ್ನ ಅಳವಡಿಕೆ ಮಾಡ್ಕೊಳ್ಳುವಂಥದ್ದು ಎಷ್ಟು ಇಂಪಾರ್ಟೆಂಟ್, ಎಷ್ಟು ಮುಖ್ಯ, ಇದು ಎಲ್ಲದ್ರ ಬಗ್ಗೆ ಮಾತನಾಡಲಿಕ್ಕೆ ಈಗ ಸದ್ಯ ನಮ್ಮೊಂದಿಗೆ ಸುರಕ್ಷಾ ಸೋಲಾರ್ I ಅಂದ್ರೆ ಈ ಒಂದು CC camera ಅಂತ ಏನು ಕರಿತೀವಿ, ಜಮೀನುಗಳಿಗೆ ಯಾವ ರೀತಿಯಾಗಿ ಅಳವಡಿಕೆ ಮಾಡಿದ್ರೆ ಅನುಕೂಲ ಆಗುತ್ತೆ, ಇದ್ರ ಬಗ್ಗೆ ಮಾಹಿತಿಯನ್ನ ಕೊಡ್ಲಿಕ್ಕೆ ನಮ್ಮೊಂದಿಗೆ ಸದ್ಯ ಅರವಿಂದ್ ಅವರಿದ್ದಾರೆ. ಅವ್ರನ್ನ welcome ಮಾಡೋಣ. ಸರ್ ನಮಸ್ತೆ.
ನಮಸ್ತೆ ಸರ್.
ಸರ್, ಎಷ್ಟು ಹೆಲ್ಪ್ ಆಗುತ್ತೆ ನಮ್ಮ ರೈತರಿಗೆ ಕೃಷಿ ಜಮೀನಿಗೆ ಈ ಒಂದು ಕ್ಯಾಮರಾವನ್ನ, ಎಸ್ಪೆಷಲಿ ಸುರಕ್ಷಾ I solar camera ಎಷ್ಟು ಇಂಪ್ಯಾಕ್ಟ್ ಆಗುತ್ತೆ, ಎಷ್ಟು ಅನುಕೂಲ ಆಗುತ್ತೆ, ಅದ್ರ ಬಗ್ಗೆ ನೀವು ಮಾಹಿತಿಯನ್ನು ಕೊಡೋದಾದ್ರೆ.
ಮೂರು ರೀತಿಯಲ್ಲಿ, ಪ್ರಮುಖವಾಗಿ ಮೂರು ರೀತಿಯಲ್ಲಿ ಸುರಕ್ಷಾ ಈ ಸೋಲಾರ್ ಕ್ಯಾಮ್ರಾ ಇವತ್ತು ರೈತರಿಗೆ ಒಂದು ವರದಾನವಾಗಿ ಹೊರಹೊಮ್ಮಿದೆ. ಏನಕ್ಕಾಗಿ ಅಂದ್ರೆ ನೋಡಿ ಸರ್, ಇವತ್ತು ಯುವಕರುಗಳು ನಗರಗಳಿಗೆ ಬಂದಿದ್ದಾರೆ, ಆದ್ರೂ ಕೂಡ ಅವ್ರು ಕೃಷಿಯನ್ನು ಬಿಟ್ಟಿಲ್ಲ. ಅವರ ಅಪ್ಪ ತಾತ ಮಾಡಿರುವಂಥ ಕೃಷಿನ ಅವರು ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದಾರೆ. ಹಾಗಂತ ರೈತರು ಕೂಡ, ಹಳ್ಳಿಲಿರುವಂಥ ರೈತರು ಕೂಡ ಮನೆ ಪಕ್ಕದಲ್ಲೇ ಅವ್ರದ್ದು ಜಮೀನು ಇರೋದಿಲ್ಲ. ಮನೆಯಿಂದ ಸುಮಾರು 5 ಕಿಲೋಮೀಟರ್ 10 ಕಿಲೋಮೀಟರ್ ದೂರದಲ್ಲೇ ಅವ್ರ ಜಮೀನು ಇರುತ್ತೆ. 24 ಗಂಟೆ ಕಾಲ ರೈತರ ಜಮೀನಲ್ಲಿ ಇರೋದಕ್ಕೆ ಸಾಧ್ಯ ಆಗೋದಿಲ್ಲ. ಇಂಥ ಒಂದು ಪರಿಸ್ಥಿತಿಲಿ ಇವತ್ತು ತಂತ್ರಜ್ಞಾನವನ್ನು ಬಳಸ್ಕೊಂಡು ಹೇಗೆ ಅದ್ರ ಲಾಭ ತಗೋಬಹುದು ಅನ್ನೋದಕ್ಕೆ ಸುರಕ್ಷಾ ಈ ಸೋಲಾರ್ ಕ್ಯಾಮ್ರಾ ಒಂದು ಉದಾಹರಣೆ. ಹೇಗೆ ಅಂದ್ರೆ, ಈಗ ಜಮೀನಲ್ಲಿ ಕೆಲಸ ನಡೀತಿರುತ್ತೆ, ಬಿತ್ತನೆ ನಡೀತಿರುತ್ತೆ, ಕಟಾವು ನಡೀತಿರುತ್ತೆ, ಎಷ್ಟು ಜನರು ಕೆಲಸಗಾರರು ಬಂದಿದ್ದಾರೆ, ಏನ್ ಕೆಲಸ ಮಾಡ್ತಾ ಇದ್ದಾರೆ, ಇದನ್ನ ಮನೇಲಿ ಇರ್ಬೋದು ರೈತ ಅಥವಾ ಕೆಲಸಗಾರರು ಇರೋ ಓನರ್ಗಳು ನಗರಗಳಲ್ಲಿ ಇರ್ಬೋದು, ಇಲ್ಲಿ ಇತ್ಕೊಂಡು ಮೊಬೈಲಲ್ಲಿ ಇವತ್ತು ನಮ್ಮ ಜಮೀನಲ್ಲಿ ಏನ್ ಕೆಲಸ ನಡೀತಾ ಇದೆ, ಎಷ್ಟು ಜನ ಬಂದಿದ್ದಾರೆ, ಇದನ್ನ ಸ್ಪಷ್ಟವಾಗಿ ನೋಡ್ಕೊಂಡು ಅವರಿಗೆ ಕ್ಯಾಮ್ರಾ ಮೂಲಕನೇ ಈ ಕೆಲಸ ಮಾಡಿ ಆ ಕೆಲಸ ಮಾಡಿ ಅಂತ ಇನ್ಸ್ಟ್ರಕ್ಷನ್ ಕೊಡೋದಕ್ಕೆ ಸಾಧ್ಯ ಆಗುತ್ತೆ. ಅವ್ರೇನಾದ್ರು ಪ್ರಶ್ನೆಗಳು ಕೇಳೋದಿದ್ರೆ ಅಲ್ಲಿಂದ ಕೇಳಿದಾಗ ಇವ್ರು ಇಲ್ಲಿಂದ ಉತ್ತರ ಕೊಡೋದಕ್ಕೆ ಸಾಧ್ಯ ಆಗುತ್ತೆ. ಇವತ್ತು ಏನಾಗುತ್ತೆ, ಬಂದಿರುವಂತವ್ರು 3 ಜನ 30 ಜನ ಬಂದಿದೀವಿ ಅಂತ ಲೆಕ್ಕ ಕೊಡ್ತಾರೆ. ಈ ತರ ರೈತರುಗಳಿಗೆ ನಷ್ಟ ಆಗ್ತಿತ್ತು. ಸೋಲಾರ್ ಕ್ಯಾಮ್ರಾ ಅಳವಡಿಸೋದ್ರಿಂದ ಕರೆಕ್ಟಾಗಿ ಇವತ್ತು ಎಷ್ಟು ಜನ ಬಂದಿದ್ದಾರೆ, ಗಂಡಾಳು ಎಷ್ಟು ಜನ ಬಂದಿದ್ದಾರೆ, ಹೆಣ್ಣಾಳು ಎಷ್ಟು ಜನ ಬಂದಿದ್ದಾರೆ, ಏನ್ ಕೆಲಸ ಮಾಡ್ತಾರೆ, ಎಷ್ಟು ಗಂಟೆ ಕೆಲಸ ಮಾಡಿದ್ರು, ಏನ್ ಕೆಲಸ ಮಾಡ್ತಾರೆ, ಕರೆಕ್ಟಾಗಿ ವರ್ಕ್ ಪ್ರೋಗ್ರೆಸ್ ಅನ್ನ ಮಾನಿಟರ್ ಮಾಡೋದಕ್ಕೆ ಸಾಧ್ಯ ಆಗುತ್ತೆ ಸುರಕ್ಷಾ ಈ ಸೋಲಾರ್ ಕ್ಯಾಮ್ರಾದಿಂದ. ಇದು ಮೊದಲನೇ ಬೆನಿಫಿಟ್.
ಓಕೆ,
ಎರಡನೇ ಬೆನಿಫಿಟ್ ಏನಪ್ಪಾ ಅಂದ್ರೆ, ಇವತ್ತು ಸರ್ ಕಳ್ತನ ಯಾವ ಮಟ್ಟಕ್ಕೆ ಬೆಳೆದಿದೆ ಅಂದ್ರೆ, ಕಳ್ತನ ಯಾವ ತರ ಇದೆ ಅಂದ್ರೆ, ಇವತ್ತು ಕುಡಿತಕ್ಕೆ ಒಂದು 100 ರೂಪಾಯಿ ಸಿಕ್ಕಿದ್ರೆ ಸಾಕು, ಒಂದಿಷ್ಟು ಕೇಬಲ್ ಕಟ್ ಮಾಡ್ದ, ಪೈಪ್ ಕಟ್ ಮಾಡ್ದ, ಸ್ಟಾರ್ಟರ್ ಕಟ್ ಮಾಡ್ದ, ಈ ತರ ಒಂದು 100 ರೂಪಾಯಿಗೋಸ್ಕರ ಬೇಲಿ ಕಟ್ ಮಾಡ್ದ, ಈ ತರ ಒಂದ್ ರೀತಿದ್ದಾದ್ರೆ ಅಸೂಯೆಯಿಂದಾಗಿ ಆ ಕಡೆ ಈ ಕಡೆ ನೆಂಟರುಗಳಲ್ಲೇ ಬಂದು ಜಮೀನನ್ನ ಹಾಳು ಮಾಡುವಂಥದ್ದು, ಈ ತರ ಕೂಡ ಸಮಸ್ಯೆಗಳನ್ನ ರೈತರುಗಳು ಕರ್ನಾಟಕ ರಾಜ್ಯಾದ್ಯಂತ ಅಲ್ಲ, ಇಡೀ ದೇಶದಲ್ಲಿ ಅನುಭವಿಸ್ತಾ ಇದ್ದಾರೆ.
ಹೌದು.
ಸೊ ಸುರಕ್ಷಾ ಈ ಸೋಲಾರ್ ಕ್ಯಾಮ್ರಾ ಹಾಕೋದ್ರಿಂದ ಕನಿಷ್ಠ ಒಂದು 80% ಆದ್ರೂ ಈ ರೀತಿದ್ದೇನಿದೆ ಕಳ್ತನ ಆಗುವಂಥದ್ದು, ಅಸೂಯೆಯಿಂದ ಹಾಳು ಮಾಡುವಂಥದ್ದು, ಇದನ್ನ ತಡೆಗಟ್ಟೋದಕ್ಕೆ ಸಾಧ್ಯ ಆಗಿದೆ. ಕ್ಯಾಮ್ರಾ ಇದೆಯಪ್ಪ, ಯಾಕೆ ರಿಸ್ಕ್ ತಗೋಬೇಕು ಅನ್ನೋದನ್ನ ಅವ್ರು ನೋಡ್ಕೊಂಡು ಇವತ್ತು ಆ ಥರದ ಕೆಲಸಗಳು ಆಗ್ತಾ ಇಲ್ಲ. ಇದು ಎರಡನೇ ಬೆನಿಫಿಟ್. ಆದ್ರೆ ಮೂರನೇ ಬೆನಿಫಿಟ್ ಏನಪ್ಪಾ ಅಂದ್ರೆ, ರೈತರುಗಳಿಗೆ ಟೈಮಿಗೆ ಸರಿಯಾಗಿ ನಿರ್ಧಾರ ತಗೊಳ್ಳೋದಕ್ಕೆ ಸಾಧ್ಯ ಆಗುತ್ತೆ. ಉದಾಹರಣೆಗೆ ಸರ್, ಒಬ್ಬ ಯುವಕ ಸಾಫ್ಟ್ವೇರ್ ಇಂಜಿನಿಯರು ಬೆಂಗಳೂರಲ್ಲಿ ಕೆಲಸ ಮಾಡ್ತಾ ಇದ್ರೆ, ತುಮಕೂರಲ್ಲಿ ಅವ್ರದ್ದು ಜಮೀನಿದೆ, ಅವ್ರ ಅಪ್ಪ ಮಾಡಿದ ಆಸ್ತಿ ಅಡಿಕೆ ತೋಟ, ತೆಂಗಿನ ತೋಟ, ಅವ್ರು ಇವತ್ತು ಹಾಗೆ ಮುಂದುವರ್ಸ್ಕೊಂಡು ಹೋಗಿದ್ದಾರೆ. ಈಗ ಇಲ್ಲಿ ಇವರು ಬೆಂಗಳೂರಲ್ಲಿ 5 ದಿವಸ ಬೆಂಗಳೂರಲ್ಲಿ ಇರ್ತಾರೆ, ಅಲ್ಲಿ ಕೆಲಸಗಾರರು ಇರ್ತಾರೆ. ಯಾವುದೋ ಒಂದು ನಿರ್ಧಾರ ತಗೋಬೇಕು, ಮಳೆ ಬರ್ತಾ ಇಲ್ಲ ಇವತ್ತು ಟ್ರ್ಯಾಕ್ಟ್ರಲ್ಲಿ ನಾವು ಟ್ಯಾಂಕರಲ್ಲಿ ನೀರು ಬಿಡಬೇಕು ಅನ್ನೋ ಒಂದು ನಿರ್ಧಾರ ತಗೋಬೇಕು ಅನ್ನೋದಾದ್ರೆ ನೋಡಿದಾಗ ಮಾತ್ರ ಅವ್ರಿಗೆ ಗೊತ್ತಾಗುತ್ತೆ. ಅಲ್ಲಿ ಕೆಲಸಗಾರ ಹೇಳ್ತಿರ್ತಾನೆ ಗಿಡಗಳು ಒಣಗ್ತಿದೆ ಒಣಗ್ತಿದೆ ಅಂತ, ಆದ್ರೆ ಇವ್ರಿಗೆ ಇಲ್ಲಿ ನಿರ್ಧಾರ ತಗೊಳ್ಳೋದಕ್ಕೆ ಆಗೋದಿಲ್ಲ. ಕಣ್ಣಲ್ಲಿ ಕ್ಯಾಮ್ರಾ ಮೂಲಕ ನೋಡಿದಾಗ, ಓ ನನ್ನ ಗಿಡಗಳು ಒಣಗ್ತಿದೆ, 15,000 ರೂಪಾಯಿ ಖರ್ಚಾದ್ರೂ ಪರವಾಗಿಲ್ಲ, ಇವತ್ತು ಟ್ಯಾಂಕರಲ್ಲಿ ನೀರು ಬಿಡಬೇಕು ಅನ್ನೋ ಒಂದು ನಿರ್ಧಾರ ತಗೊಳ್ಳೋದಕ್ಕೆ ಸಾಧ್ಯ ಆಗುತ್ತೆ. ಹಾಗಾಗಿ ಕ್ಯಾಮ್ರಾ ಮೂಲಕ ನಿರ್ಧಾರಗಳು ತಗೊಂಡು ಲಕ್ಷಗಟ್ಟಲೆ ದುಡ್ಡು ಉಳಿಸೋದಕ್ಕೆ ಸಾಧ್ಯ ಆಗುತ್ತೆ ಸರ್.
ಎಸ್, ಈಗ ಲೋ ಬಜೆಟ್ ಇಂದ ಅಂದ್ರೆ ಮಿನಿಮಮ್ ಇಂದ ಮ್ಯಾಕ್ಸಿಮಮ್ ವರೆಗೂ ಕೂಡ ನಿಮ್ಮಲ್ಲಿ ಕೈಗೆಟುಕೋ ದರದಲ್ಲಿ ಸಿಗುವಂತದ್ದು, ಅದ್ರ ಬಗ್ಗೆ ಹೇಳೋದಾದ್ರೆ ಯಾವ ರೀತಿಯಾಗಿರುತ್ತೆ, ಯಾವ ರೀತಿಯಾಗಿ ಸಿಗುತ್ತೆ ಅನ್ನುವಂಥದ್ದು?
Yes sir. ಹೌದು ಸರ್. ಎಸ್ ಸರ್, ಇವತ್ತು ಸುರಕ್ಷಾ ಈ ಸೋಲಾರ್ ಕ್ಯಾಮ್ರಾದಲ್ಲಿ 14 ಮಾಡೆಲ್ಗಳನ್ನು ನಾವಿಲ್ಲಿ ರೈತರಿಗೋಸ್ಕರ ಬಿಡುಗಡೆ ಮಾಡಿದ್ವಿ. ಯಾಕೆ 14 ಮಾಡೆಲ್ಗಳದ್ದು ಅವಶ್ಯಕತೆ ಇದೆ ಅಂದ್ರೆ, ತರಕಾರಿ ಬೆಳೆಗಾರರಿದ್ದಾರೆ, ಹಣ್ಣು ಬೆಳೆಗಾರರಿದ್ದಾರೆ, ಕಬ್ಬು ಬೆಳೆಗಾರರಿದ್ದಾರೆ, ಬಾಳೆ ಬೆಳೆಗಾರರಿದ್ದಾರೆ, ಅಡಿಕೆ ತೆಂಗು ಬೆಳೆಗಾರರಿದ್ದಾರೆ. ಸೊ ಒಬ್ಬೊಬ್ಬರು ಒಂದೊಂದು ರೀತಿಯಲ್ಲಿ ಆ ಗಿಡಗಳ ಹೈಟ್ ಇರ್ಬೋದು, ಯಾವ ಡೆನ್ಸಿಟಿಯಲ್ಲಿ ಅವ್ರು ಅದನ್ನ ಹಾಕಿರ್ತಾರೆ ಅನ್ನೋದಿರ್ಬೋದು. ಸೊ ಜಮೀನುಗಳಿಗೆ ತಕ್ಕಂತೆ ಬೇರೆ ಬೇರೆ ರೀತಿ ಕ್ಯಾಮ್ರಾಗಳನ್ನ ನಾವು ಇವತ್ತು ಡೆವಲಪ್ ಮಾಡಿರುವಂಥದ್ದು. ಉದಾಹರಣೆಗೆ ಒಂದು 50 ಅಡಿ ವ್ಯಾಪ್ತಿಲಿ ಏನು ಕೆಲಸ ನಡೀತಿದೆ ನೋಡೋಂಥ ಕ್ಯಾಮ್ರಾಗಳಿದೆ ಅತಿ ಕಮ್ಮಿ ದರದಲ್ಲಿ. 1.5 ಕಿಲೋಮೀಟರ್ ದೂರದಲ್ಲಿ ಯಾರಿದ್ದಾರೆ, ಯಾರು ಬಂದಿದ್ದಾರೆ, ಯಾರು ನಿಂತಿದ್ದಾರೆ ಅಂತ ಝೂಮ್ ಮಾಡ್ಕೊಂಡು ನೋಡೋದಕ್ಕೆ ಸಾಧ್ಯ ಆಗಂತ ಕ್ಯಾಮ್ರಾಗಳು ಕೂಡ ಹೌದು.
1.5 ಕಿಲೋಮೀಟರ್ ವರೆಗೂ ಕ್ಯಾಪ್ಚರ್ ಆಗತ್ತೆ ಹಾಗಾದ್ರೆ.
ಇತ್ತೀಚೆಗೆ ನಾವು ಬಿಡುಗಡೆ ಮಾಡಿರುವಂಥದ್ದು ಸುರಕ್ಷಾಯಿ ಲೈಟ್ ಹೌಸ್ ಕ್ಯಾಮ್ರಾ ಅಂತ.
ಓಕೆ. ಹ್ಮ್
ಸುಮಾರು ಒಂದು 30-40 ಎಕರೆ ಜಮೀನಿಗೆ ಒಂದೇ ಒಂದು ಕ್ಯಾಮ್ರಾ 30 ಅಡಿ ಹೈಟಲ್ಲಿ ಹಾಕಿದ್ರೆ 1.5 ಕಿಲೋಮೀಟರ್ ದೂರದಲ್ಲಿ ಯಾರಾದ್ರೂ ಇದ್ರೂ ಕೂಡ ಝೂಮ್ ಮಾಡ್ಕೊಂಡು ಸ್ಪಷ್ಟವಾಗಿ ನೋಡೋದಕ್ಕೆ ಸಾಧ್ಯ ಆಗುತ್ತೆ.
ಹ್ಮ್ ಅದನ್ನ ರೈತ ಜಮೀನು ಅನುಷ್ಠಾನ ಮಾಡಿದಿರ ಈಗ?
ಮಾಡಿದೀವಲ್ಲ ಸರ್, ಮಾಡಿದೀವಿ.
ಓಕೆ. ಹ್ಮ್ ಹ್ಮ್
ಪಾವಗಡಲ್ಲಿ ಹಾಕಿದೀವಿ, ತುಮಕೂರಲ್ಲಿ ಹಾಕಿದೀವಿ.
ಹ್ಮ್ ಹ್ಮ್
ಸೊ ರಾತ್ರಿ ಹೊತ್ತು 400 ಮೀಟರ್ ದೂರದವರೆಗೆ ಕವರೇಜ್ ಮಾಡೋ ಅಂಥದ್ದು ಲೈಟ್ ಹೌಸ್ ಕ್ಯಾಮ್ರಾ ಅಂತ.
ಹ್ಮ್
ಈ ರೀತಿಯಾಗಿ 50 ಅಡಿ ವ್ಯಾಪ್ತಿಲಿ ಯಾರು ಬಂದರು ಕ್ಲೀನಾಗಿ ನೋಡೋದ್ರಿಂದ ಹಿಡಿದು 1.5 ಕಿಲೋಮೀಟರ್ ದೂರದಲ್ಲಿ ಯಾರಾದರೂ ಬಂದಿದ್ರೆ ಕ್ಲೀನಾಗಿ ನೋಡೋ ಥರ 14 ಬೇರೆ ಬೇರೆ ಮಾಡೆಲ್ಗಳನ್ನು ನಾವಿವತ್ತು ರೈತರಿಗೆ ಕೊಟ್ಟಿದ್ದೀವಿ. ಚೈನಾದಿಂದ ಬರ್ತಿರುವಂಥದ್ದು ಒಂದೇ ಒಂದು ಮಾಡೆಲು ಸುಮಾರು 8-9 ಸಾವಿರ ರೂಪಾಯಿ ಕೊಡ್ತಾ ಇದ್ದಾರೆ. ಆ ಮಾಡೆಲ್ಗಳು ಯಾವ ಥರದ ಮಾಡೆಲ್ಗಳಂದ್ರೆ ಮನೆ ಮುಂದೆ, ಗೇಟ್ ಮುಂದೆ ಹಾಕುವಂಥ ಉತ್ಪನ್ನಗಳು. ಆದರೆ ನಮ್ಮ ರೈತರುಗಳ ಕೃಷಿ ಭೂಮಿ ಏನು 30-40 ಸೈಟಲ್ಲಿ ಮಾಡಿರೋಂಥ ವ್ಯವಸಾಯ ಭೂಮಿಗಳಲ್ಲ. 1 ಎಕರೆ, 3 ಎಕರೆ, 10 ಎಕರೆ, 15 ಎಕರೆ ದೊಡ್ಡ ವಿಸ್ತಾರವಾದ ಪ್ರದೇಶ. ಇಷ್ಟು ದೊಡ್ಡ ಪ್ರದೇಶಕ್ಕೆ ಆ ಚೈನಾ ಕ್ಯಾಮ್ರಾಗಳು ಹಾಕಿದ್ರೆ 30 ಅಡಿ ವ್ಯಾಪ್ತಿಲಿ ಕ್ಲಾರಿಟಿಲಿ ನೋಡ್ಬೋದು ಹೊರತು 100 ಅಡಿ 200 ಅಡಿ ದೂರದಲ್ಲಿ ಏನು ನಡೀತಿದೆ, ಯಾರು ಬಂದಿದ್ದಾರೆ, ಏನು ಕೆಲಸ ಮಾಡ್ತಾರೆ ನೋಡೋದಕ್ಕೆ ಸಾಧ್ಯ ಆಗೋದಿಲ್ಲ. ಇದನ್ನ ಮನ್ಗಂಡು ನಾವು ಸುರಕ್ಷಾ ಈ ಸೋಲಾರ್ ಕ್ಯಾಮ್ರಾದಲ್ಲಿ ಲಾಂಗ್ ರೇಂಜ್ ಕ್ಯಾಮ್ರಾ ಅಂತ ಬಿಟ್ಟಿದೀವಿ. ಅಂದ್ರೆ 600 ಅಡಿ ದೂರದವರೆಗೆ ಕೈಗೆಟ್ಕೋ ರೇಟಲ್ಲಿ ಸೋಲಾರ್ ಕ್ಯಾಮ್ರಾ ಅಳವಡಿಸಿ ಸುಮಾರು ಒಂದು 3 ಎಕರೆ ಜಮೀನನ್ನ 14,800 ರೂಪಾಯಿ. ಈ ಕ್ಯಾಮ್ರಾ ಏನಿದೆ ಸುರಕ್ಷಾ ಸೋಲಾರ್ ಲಾಂಗ್ ರೇಂಜ್ ಕ್ಯಾಮ್ರಾ ಅಂತ 20 ಅಡಿ ಹೈಟಿಗೆ ನಾವು ಅಳವಡಿಸುವಂಥದ್ದು.
ಎಸ್, ತೋರಿಸಿ ಸರ್, ತೋರಿಸಿ. ಹ್ಮ್ ಹ್ಮ್ ಓಕೆ.
3 ಎಕರೆ ಜಮೀನನ್ನ ಕ್ಲಾರಿಟಿಯಲ್ಲಿ ಕವರ್ ಮಾಡೋದಕ್ಕೆ ಸಾಧ್ಯ ಆಗುತ್ತೆ. ಅಂದ್ರೆ ಬಾರ್ಡ್ರಲ್ಲಿ ಯಾರು ಬಂದರು, ಒಳಗಡೆ ಏನು ಕೆಲಸ ನಡೀತಾ ಇದೆ ಝೂಮ್ ಮಾಡಿ 360 ಡಿಗ್ರಿ ಕೂಡ ತಿರುಗಿಸ್ಕೊಂಡು ನೋಡೋದಕ್ಕೆ ಸಾಧ್ಯ ಆಗಂತ ಕ್ಯಾಮ್ರಾ.
ಹ್ಮ್ ಹ್ಮ್
ಇದನ್ನ 14,800 ರೂಪಾಯಿಗೆ GST ಒಳಗೊಂಡು ನಾವು ರೈತರಿಗೆ ತಲುಪಿಸ್ತಿರುವಂಥದ್ದು.
ಹ್ಮ್ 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 ಹ್ಮ್
ಸರ್, ಇವತ್ತು ಏನಾಗಿದೆ ಅಂದ್ರೆ ರೈತರುಗಳು ಒಂದು ಸೆಕ್ಯೂರಿಟಿ ಗಾರ್ಡನ್ ಕೆಲಸಕ್ಕೆ ಇಡಬೇಕಂದ್ರೂ ಕೂಡ 18,000 ರಿಂದ 20,000 ರೂಪಾಯಿ ಖರ್ಚು ಮಾಡಬೇಕು.
ಖರ್ಚು ಮಾಡಲೇಬೇಕು.
ಇಷ್ಟು ಖರ್ಚು ಮಾಡಿದ್ರು ಕೂಡ ಆ ಸೆಕ್ಯೂರಿಟಿ ಗಾರ್ಡಿಗೆ ಸಿಟ್ಟು ಬಂತು, ಜಗಳ ಆಯ್ತು, ಬೇಜಾರಾಯ್ತು, ಅವ್ನು 3 ದಿವಸ ಕೆಲಸ ಮಾಡ್ತಾನೆ, 4ನೇ ದಿವಸ ಬರೋದೇ ಇಲ್ಲ, ಈ ತರ ಎಲ್ಲ ಪರಿಸ್ಥಿತಿಗಳಿದಾವೆ.
ಆಮೇಲೆ ಸೆಕ್ಯೂರಿಟಿ ಗಾರ್ಡ್ ಬರ್ತಾನೆ ಇಲ್ವಾ ಅಂತ ನೋಡ್ಬೇಕಲ್ಲ.
ಅದನ್ನ ನೋಡೋದಕ್ಕೆ ಮತ್ತೊಂದು ಕ್ಯಾಮ್ರಾ ಬೇಕು.
ಎಸ್.
ಇದೇನಂದ್ರೆ ಸರ್, ಇದಕ್ಕೆ ಯಾವುದೇ ರೀತಿ ಎಮೋಷನ್ ಇಲ್ಲ, ಇದಕ್ಕೆ ಫೀಲಿಂಗ್ ಇಲ್ಲ.
ಹಾ ಹಾ.
ನೀವು ಬೈದ್ರು ಇದು ಸಿಟ್ಟು ಮಾಡ್ಕೊಳ್ಳೋದಿಲ್ಲ, ಬೇಜಾರಾಗೋದಿಲ್ಲ. 24 ಗಂಟೆ 365 ದಿವಸ 14,800 ರೂಪಾಯಿ ಕೊಟ್ಟು ನೀವು ಅಳವಡಿಸಿದ್ರೆ ನಿಮ್ಮ ಭೂಮಿಯನ್ನ ನಿಯತ್ತಾಗಿ ಕೆಲಸ ಮಾಡುತ್ತೆ. ಆದ್ರೆ ಇದ್ರಲ್ಲಿ ಒಂದೇನಿದೆ ಅಂದ್ರೆ ಒಂದು ಸಿಮ್ ಕಾರ್ಡ್ ಹಾಕ್ತೀವಿ ನಾವು.
ಓಕೆ.
ನಮ್ಮ ಮೊಬೈಲಲ್ಲಿ ನಾವು ಹೇಗೆ ಸಿಮ್ ಕಾರ್ಡ್ ಹಾಕ್ತೀವಿ ಅದೇ ರೀತಿ ಇದ್ರಲ್ಲೂ ಒಂದು ಸಿಮ್ ಕಾರ್ಡ್ ಹಾಕ್ತೀವಿ.
ಹಾ ಹಾ.
ಪ್ರತಿ ತಿಂಗಳು 250 ರೂಪಾಯಿ ರೀಚಾರ್ಜ್ ಮಾಡಬೇಕು.
ಓಕೆ.
250 ರೂಪಾಯಿ ರೀಚಾರ್ಜ್ ಮಾಡೋದ್ರಿಂದ ಈ ಮೊಬೈಲ್ ನಿಮ್ಮ ಕ್ಯಾಮ್ರಾಗೆ ಕನೆಕ್ಟ್ ಆಗುತ್ತೆ.
ಎಸ್, ಆ ವಿಚಾರಕ್ಕೆ ಬರ್ತೀನಿ.
Yes sir,
ಕೆಲವೊಂದು ರೈತರಿಗೆ ಈ ಮಾಹಿತಿಗಳಿರಲ್ಲ. ಅಂದ್ರೆ CC ಕ್ಯಾಮ್ರಾನ ಅಳವಡಿಕೆ ಮಾಡ್ಕೊಂಡಿರ್ತಾರೆ, ಅದನ್ನ ಹೆಂಗೆ ಕಾಪಾಡ್ಕೊಳ್ಬೇಕು ಅನ್ನುವಂಥದ್ದು ಟೆಕ್ನಿಕಲ್ ಬಗ್ಗೆ ಕೆಲವರಿಗೆ ಮಾಹಿತಿ ಇರಲ್ಲ.
ಹೌದು
ಅದನ್ನು ತಿಳ್ಕೊಂಡ್ರೆ ಅಂದ್ರೆ ಈ ತರದ ಸಮಸ್ಯೆಗಳು ಆಗೋದನ್ನ ತಪ್ಪೋದು. ಅಂದ್ರೆ ಈಗ ರೀಚಾರ್ಜ್ ಮಾಡ್ಬೇಕು ಹೇಳಿದ್ರಿ, ರೀಚಾರ್ಜ್ ಮಾಡಿದ್ರೆ ವರ್ಕೇ ಆಗಲ್ಲ. ಈಗ ಅಳವಡಿಕೆ ಮಾಡ್ಕೊಂಡು ನಮಗೆ ಕ್ಯಾಮ್ರಾ ಬರ್ತಿಲ್ಲ ಅಂತ ಹೇಳಿದ್ರೆ ಆಗಲ್ಲ, ರೀಚಾರ್ಜ್ ಮಾಡ್ಕೊಳ್ಬೇಕು. ಹಾಗೇನೆ ಇನ್ನು ಏನೆಲ್ಲ ಇದರಲ್ಲಿ ತಂತ್ರಜ್ಞಾನವನ್ನ ಅಳವಡಿಕೆ ಮಾಡ್ಕೊಂಡಿದ್ರಿ, ಅದನ್ನ ಹೆಂಗೆ ಅವರು ಡೈಲಿ ರೊಟೀನ್ ಎಲ್ಲ ಹೇಗೆ ಅದನ್ನ ರೆಡಿ ಸರಿ ಮಾಡ್ಕೊಬೇಕು, ಹೆಂಗೆ ಏನು ಅಂತ ಹೇಳಿ.
ಎಸ್ ಸರ್, ಅದೇ ಸರ್, ಇವತ್ತು ಏನಾಗಿದೆ, ರೈತರು ತುಂಬ ಅಮಾಯಕರಿದ್ದಾರೆ ಸರ್. ರೈತರಿಗೆ ಸೋಲಾರ್ ಕ್ಯಾಮ್ರಾ ಅನ್ನೋ ಒಂದು ವರದಾನ, ಅದ್ರ ಬಗ್ಗೆ ಎರಡು ಮಾತಿಲ್ಲ.
ಓಕೆ.
ಆದರೆ ಸೋಲಾರ್ ಕ್ಯಾಮ್ರಾ ಮ್ಯಾಕ್ಸಿಮಮ್ ಬರ್ತಿರೋದು ಚೈನಾದಿಂದ. ಕಮ್ಮಿ ದರದಲ್ಲಿ ಸೋಲಾರ್ ಕ್ಯಾಮ್ರಾಗಳನ್ನ, ಮತ್ತು ನಮ್ಮ ದೇಶದವ್ರು ಕೂಡ ಡೀಲರ್ಶಿಪ್ ಮಾಡ್ತಿರುವಂಥದ್ದು, ಡಿಸ್ಟ್ರಿಬ್ಯೂಟರ್ಶಿಪ್ ಮಾಡ್ತಿರುವಂಥವ್ರು, ಅವರಿಗೆಲ್ಲ ಸುಲಭ ಮಾರ್ಗ ಏನಪ್ಪ ಅಂದ್ರೆ ಚೈನಾದಿಂದ ಹೋಲ್ಸೇಲಲ್ಲಿ ತರಿಸೋದು, ರೈತರಿಗೆ ಅದನ್ನು ಮಾರಾಟ ಮಾಡುವಂಥದ್ದು, ಅಷ್ಟು ಮಾತ್ರ ಮಾಡ್ತಾ ಇದ್ದಾರೆ. ಆದರೆ ಸೋಲಾರ್ ಕ್ಯಾಮ್ರಾ ಒಂದು ಟ್ಯೂಬ್ಲೈಟ್ ಆಗಲಿ ಒಂದು ಬಲ್ಬ್ ಆಗಲಿ ಅಷ್ಟು ಸುಲಭದ ಉತ್ಪನ್ನ ಅಲ್ಲ, ಇದೊಂದು ಕಾಂಪ್ಲೆಕ್ಸ್ ಉತ್ಪನ್ನ. ಅಂದರೆ ಒಂದು ಇದರಲ್ಲಿ ಎಷ್ಟು ಟೆಕ್ನಾಲಜಿ ಅಳವಡಿಸಿದೀವಿ ಅಂದರೆ, ಇದಕ್ಕೆ ಸೋಲಾರ್ ಪ್ಯಾನಲ್, ಇದಕ್ಕೆ ಕರೆಂಟಿಂದು ವ್ಯವಸ್ಥೆ ಇಲ್ಲ. ಒಂದು 3 ಎಕರೆ ಜಮೀನಲ್ಲಿ ಕರೆಂಟಿನ ವೈರ್ ಎಲ್ಲಿ ಎಳಿತೀರಿ ಸರ್? ಕರೆಂಟಿನ ವೈರ್ ಎಳಿಯೋಕ್ಕಾಗಲ್ಲ.
ಹೌದು
ಎಳೆದ್ರು ಕೂಡ ಕಳ್ಳ ಬಂದು ಆ ವೈರ್ ಕಟ್ ಮಾಡಿದ್ರೆ ಕ್ಯಾಮ್ರಾ ಕೆಲಸ ಮಾಡಲ್ಲ.
ಹೌದು.
ಹಾಗಾಗಿ ಇದೊಂದು ಇಂಡಿಪೆಂಡೆಂಟ್ ಸಿಸ್ಟಮ್. ನೋಡಿ, ಇಲ್ಲಿ ಎಲ್ಲೂ ವೈರ್ ನೇತಾಡ್ತಾ ಇಲ್ಲ.
ಓಕೆ.
20 ಅಡಿ ಹೈಟಲ್ಲಿ ಇದನ್ನು ಫಿಟ್ ಮಾಡ್ತೀವಿ. ಈ ಸೋಲಾರ್ ಪ್ಯಾನಲ್ ಮೇಲೆ ಸೂರ್ಯನ ಬೆಳಕು ಬಿದ್ದಾಗ ವಿದ್ಯುತ್ ಉತ್ಪಾದನೆ ಆಗಿ ಇದರೊಳಗೆ ನಾವು ಬ್ಯಾಟ್ರಿ ಕೊಟ್ಟಿರ್ತೀವಿ. ಬ್ಯಾಟ್ರಿಯಲ್ಲಿ ಶೇಖರಣೆ ಆಗಿ ಆ ಬ್ಯಾಟ್ರಿಯಿಂದ ಈ ಕ್ಯಾಮ್ರಾ 24 ಗಂಟೆ ಕೆಲಸ ಮಾಡುವಂಥದ್ದು.
ಟೋಟಲ್ ಆಗಿ ಸೋಲಾರ್ ಸಿಸ್ಟಮ್ ಇಂದಾನೇ ವರ್ಕ್ ಆಗತ್ತೆ ಕ್ಯಾಮ್ರಾ ಆಗತ್ತೆ.
ಕಂಪ್ಲೀಟ್ ಇದಿಷ್ಟು ಸಿಸ್ಟಮ್ ಸೋಲಾರಲ್ಲಿ ಕೆಲಸ ಮಾಡುವಂಥದ್ದು.
ಈ ಕರೆಂಟು, ಬ್ಯಾಟ್ರಿ ಚಾರ್ಜು ಅದೆಲ್ಲ ಯಾವುದೂ ಇಲ್ಲ.
ಇಲ್ಲಿ ಬ್ಯಾಟ್ರಿ ಯಾವುದೂ ಇಲ್ಲ ಸರ್.
ಓಕೆ, ಒಂದ್ ವೇಳೆ ಈಗ ಮಳೆಗಾಲ ಬಂತು, ಮೋಡ ಕವಿದ ವಾತಾವರಣ ಇರುತ್ತೆ, ಬಿಸಿಲೇ ಬೀಳಲ್ಲ, ಆ ಟೈಮಲ್ಲಿ ಹೆಂಗೆ ಇದು ವರ್ಕ್ ಆಗುತ್ತೆ ಅನ್ನುವಂಥದ್ದು?
ಹಾಂ ಹಾಂ ಈಗ ನೋಡಿ ಸರ್, ಬೆಂಗಳೂರಲ್ಲಿ, ಮೈಸೂರಲ್ಲಿ ಅಥವಾ ಮಡಿಕೇರಿಲಿ ಈ ಪ್ರದೇಶಗಳಲ್ಲಿ ಏನಾಗಿದೆ ಅಂದರೆ ಕಳೆದ 1.5 ತಿಂಗಳಿಂದ ಮೋಡ ಕವಿದ ವಾತಾವರಣನೇ ಇದೆ. ಸೂರ್ಯನ ಬೆಳಕು ನಾವು ನೋಡೇ ಇಲ್ಲ. ಹೀಗಿದ್ರು ಕೂಡ ಕ್ಯಾಮ್ರಾ 24 ಗಂಟೆ ಕೆಲಸ ಮಾಡ್ತಿದೆ. ಇದರಲ್ಲಿ ಮಳೆಗಾಲದಲ್ಲಿ ಒಂದು 10-15 ದಿವಸ ಸೂರ್ಯ ಬರಲೇ ಇಲ್ಲ, ಫುಲ್ ಕಗ್ಗತ್ಲಿದೆ ಅನ್ನೋ ಟೈಮಲ್ಲಿ ಸಣ್ಣ ಪುಟ್ಟ ಮಾರ್ಪಾಡುಗಳನ್ನು ಮಾಡ್ಕೋಬೇಕಾಗತ್ತೆ. ಅದಕ್ಕೆ ಸಂಬಂಧಪಟ್ಟಂತೆ ನಾವು ರೈತರಿಗೆ ಟ್ರೈನಿಂಗ್ ಕೊಡ್ತಾ ಇದ್ದೀವಿ, ಮಾಹಿತಿ ಕೊಡ್ತಾ ಇದ್ದೀವಿ. ಮಾಡ್ಕೊಂಡಾಗ ಏನಾಗುತ್ತೆ, ಮಳೆಗಾಲದಲ್ಲಿ ಕೂಡ ಕ್ಯಾಮ್ರಾ 24 ಗಂಟೆ ಕೆಲಸ ಮಾಡೋದಕ್ಕೆ ಸಾಧ್ಯ ಆಗುತ್ತೆ.
ಎಸ್, ಒಂದು ರೈತರು ಗಮನಿಸಬೇಕು, ಈ ಮಾಹಿತಿಗಳನ್ನ ಮೊದಲು ತಿಳ್ಕೊಳ್ಬೇಕು. ಅಂದ್ರೆ ಸೋಲಾರ್ ಕ್ಯಾಮ್ರಾ ಅಳವಡಿಕೆ ಮಾಡ್ತೀವಿ, ಆದ್ರೆ ಮೋಡ ಕವಿದ ವಾತಾವರಣ ಅಥವಾ ಸೂರ್ಯನ ಕಿರಣಗಳಿಂದ ಏನು ವರ್ಕ್ ಆಗುವಂಥದ್ದು, ಬಿಸಿಲೇ ಬರ್ಲಿಲ್ಲ ಅಂತ ಹೇಳಿದಾಗ ಕ್ಯಾಮ್ರಾ ವರ್ಕ್ ಆಗಲ್ಲ. ಇದನ್ನು ಮೊದಲು ನೀವು ಅರ್ಥ ಮಾಡ್ಕೊಳ್ಬೇಕು. ಹಾಗಂತ ಹೇಳಿ ಅದಕ್ಕೆ ಪರ್ಯಾಯ ವ್ಯವಸ್ಥೆನೂ ಕೂಡ ಮಾಡ್ಲಿಕ್ಕೆ ಅಂದ್ರೆ ಟ್ರೈನಿಂಗ್ ಅನ್ನು ಕೂಡ ಕೊಡುವಂಥದ್ದು. ಅಂದ್ರೆ ಬಿಸಿಲು ಬಂದಿಲ್ಲ ಅಂತ ಹೇಳಿದಾಗ ಕ್ಯಾಮ್ರಾ ಹೇಗೆ ವರ್ಕ್ ಮಾಡಬೇಕು, ಹೇಗೆ ನೋಡ್ಕೊಳ್ಬೇಕು, ಅದರ ಬಗ್ಗೆನೂ ಟ್ರೈನಿಂಗ್ ಅನ್ನ ಕೊಡ್ತಾರೆ. ಮೊದಲು ನೀವು ಅದನ್ನ ತಿಳ್ಕೊಳ್ಬೇಕಾಗತ್ತೆ. ಸರ್ ಹೇಳಿ, ನೆಕ್ಸ್ಟ್ ಹೇಗೆ ಇದು?
ಸರ್, ಸುರಕ್ಷಾ ಇದು ಅತಿ ವಿಶಿಷ್ಟವಾದಂಥ ಒಂದು ನಮ್ಮ ವ್ಯವಸ್ಥೆ ಏನಪ್ಪಾ ಅಂದ್ರೆ ಸರ್, ಹೆಚ್ಚಾಗಿ ಚೈನಾದಿಂದ ಮಾರ್ತಿರುವಂಥ ಸೋಲಾರ್ ಕ್ಯಾಮ್ರಾಗಳೇನಿದಾವೆ ಆನ್ಲೈನಲ್ಲಿ ಮಾರಾಟ ಮಾಡ್ತಾರೆ, ಅಥವಾ SP ರೋಡಿಗೆ ಹೋಗಿ ರೈತರುಗಳೇ ಖುದ್ದಾಗಿ ಖರೀದಿ ಮಾಡಿ ಜಮೀನಿಗೆ ಹೋಗಿ ಫಿಟ್ ಮಾಡ್ಕೊಳ್ಳುವಂಥದ್ದು. ಆದರೆ ನಮ್ಮಲ್ಲಿ ವ್ಯವಸ್ಥೆ ಹೇಗಿದೆ ಅಂದರೆ, ರೈತರು 2000 ರೂಪಾಯಿ ಕೊಟ್ಟು ಮುಂಗಡ ಅಮೌಂಟ್ ಕೊಟ್ಟರೆ ಸಾಕು, ನಮ್ಮ ಟೆಕ್ನಿಷಿಯನ್ಸ್ ಏನಿದ್ದಾರೆ, ಕಂಪ್ನಿ ಅಪಾಯಿಂಟೆಡ್ ಟೆಕ್ನಿಷಿಯನ್ಸು, ಅವರ ಹಳ್ಳಿಗೆ ಹೋಗಿ, ಕರ್ನಾಟಕದ ಯಾವುದೇ ತುದಿಯಲ್ಲಿದ್ದರೂ ಕೂಡ ಹಳ್ಳಿಗೆ ಹೋಗಿ ನಾವು ಸೋಲಾರ್ ಕ್ಯಾಮ್ರಾನ ಸೈಟ್ ಸರ್ವೆ ಮಾಡಿ ಅವ್ರ ಜಮೀನಲ್ಲಿ ಎಲ್ಲ ಹಾಕಿದರೆ ಸೂರ್ಯನ ಬೆಳಕು ಸಿಗುತ್ತೆ, ಎಲ್ಲ ಹಾಕಿದ್ರೆ ಅವ್ರಿಗೆ ಸೆಕ್ಯೂರಿಟಿ ಕ್ಲೀನಾಗಿ ಸಿಗುತ್ತೆ ಅನ್ನೋದನ್ನು ಮನ್ಗಂಡು ಇನ್ಸ್ಟಾಲೇಷನ್ ಮಾಡಿ ರೈತರ ಜಮೀನಿಗೆ ಹಾಕ್ಕೊಟ್ಟು ಆಮೇಲೆ ಪೇಮೆಂಟ್ ಇಸ್ಕೊಳ್ಳುವಂಥದ್ದು.
ಓಕೆ.
ಹಾಗಾಗಿ ಏನಾಗುತ್ತೆ, ರೈತಂಗೆ ತಾನು ಇವನ್ನೆಲ್ಲ ಸರ್ಕಸ್ ಮಾಡೋ ಅವಶ್ಯಕತೆ ಇರೋದಿಲ್ಲ.
ಇರಲ್ಲ.
ಕಂಪ್ನಿ ಟೆಕ್ನಿಷಿಯನ್ ಅವ್ರ ಮನೆ ಬಾಗ್ಲಿಗೆ ಬಂದು ಅವ್ರ ಜಮೀನಿಗೆ ಬಂದು ಫಿಟ್ ಮಾಡಿ ಆಮೇಲೆ ನಾವು ನಿಮ್ಮ ಹತ್ರ ಪೇಮೆಂಟ್ ತಗೊಂಡಾಗ ಏನಾಗುತ್ತೆ, ನಿಮಗೊಂದು ನಿರಾಳ ನೆಮ್ಮದಿ ಧೈರ್ಯ ಮೂರು ಆಗುವಂಥದ್ದು.
ಒಂದು ಆತ್ಮವಿಶ್ವಾಸ ಬರುತ್ತೆ. ಎಸ್, ಒಂದು. ಆಮೇಲೆ ಇದಕ್ಕೆ ಈಗ ಚೈನಾದ ಹೇಳ್ತಾ ಇದ್ರಿ ನೀವು, ಚೈನಾ ಪ್ರಾಡಕ್ಟ್ ಅಂತ ಹೇಳುವಾಗ ಅದಕ್ಕೆ ವ್ಯಾರಂಟಿ ಇರಲ್ಲ, ಗ್ಯಾರಂಟಿನೂ ಕೂಡ ಇರಲ್ಲ. ನೀವು ಯಾವ ರೀತಿಯಾಗಿ ಗ್ಯಾರಂಟಿಗಳನ್ನ ಕೊಡ್ತೀರಾ ರೈತರಿಗೆ ಅನ್ನುವಂಥದ್ದು?
ಸರಿ, ಇಡೀ ಉತ್ಪನ್ನಕ್ಕೆ ನಾವು 2 ವರ್ಷದ ವ್ಯಾರಂಟಿ ಕೊಡ್ತಾ ಇದೀವಿ. ಸೋಲಾರ್ ಪ್ಲೇಟ್ ಏನಿದೆ ಕನಿಷ್ಠ 8ರಿಂದ 10 ವರ್ಷ ಕೆಲಸ ಮಾಡುತ್ತೆ. 8ರಿಂದ 10 ವರ್ಷ ಆದಮೇಲೆ ಇದನ್ನು ಬದಲಾಯಿಸಬೇಕಾಗ್ಬೋದು. ಬ್ಯಾಟ್ರಿ ಸುಮಾರು 2-2.25 ವರ್ಷ ಕೆಲಸ ಮಾಡುತ್ತೆ. 2.25 ವರ್ಷ ಆದಮೇಲೆ ಬ್ಯಾಟ್ರಿನ ಬದಲಾಯಿಸಬೇಕಾಗ್ಬೋದು. ಕ್ಯಾಮ್ರಾಗೆ 2 ವರ್ಷ ವ್ಯಾರಂಟಿ ಇರುವಂಥದ್ದು. ಸೊ ಒಟ್ಟಾರೆಯಾಗಿ ಈ ಉತ್ಪನ್ನಕ್ಕೆ 2 ವರ್ಷ ವ್ಯಾರಂಟಿ ಇದೆ. ಮೊದಲನೇ ವರ್ಷ ಏನಾದ್ರು ಸಮಸ್ಯೆ ಇದ್ದಾಗ ರೈತರು ಮನೆ ಬಾಗಿಲಿಗೆ ಹೋಗಿ ವಿದೌಟ್ ಎನಿ ಕಾಸ್ಟ್ ನಾವು ಸರ್ವಿಸ್ ಮಾಡಿಕೊಡ್ತೀವಿ. ಎರಡನೇ ವರ್ಷ ಏನಾದ್ರು ಕಂಪ್ಲೇಂಟ್ ಇದ್ದಾಗ ನಮ್ಮ ಟೆಕ್ನಿಷಿಯನ್ ಹೋಗೋ ಬರೋ ಚಾರ್ಜನ್ನು ನಾವು ಇಸ್ಕೊಳ್ಳುವಂಥದ್ದು.
ಹ್ಮ್ ಹ್ಮ್
ಜೊತೆಗೆ ಟೆಕ್ನಿಷಿಯನ್ಗಳು ಅವ್ರ ಮನೆ ಬಾಗಿಲಿಗೆ ಹೋಗಿ ಫಿಟ್ ಮಾಡೋದಲ್ದೇ ನಮ್ಮಲ್ಲಿ ಕಸ್ಟಮರ್ ಸಪೋರ್ಟ್ ಡಿಪಾರ್ಟ್ಮೆಂಟ್ ಅಂತ ಒಂದಿದೆ. ಕಸ್ಟಮರ್ ಸಪೋರ್ಟ್ ಆಫೀಸರ್ಸ್ ಅಂತ ಇರ್ತಾರೆ.
ಹ್ಮ್ ಹ್ಮ್
ಸೋಮವಾರದಿಂದ ಶನಿವಾರದವರೆಗೆ ಬೆಳಿಗ್ಗೆ 9 ಗಂಟೆಯಿಂದ 6 ಗಂಟೆವರೆಗೆ ಇಲ್ಲಿ ಆಫೀಸರ್ಸ್ ಏನಿದ್ದಾರೆ, ರೈತರು ಯಾವುದೇ ಮೂಲೆಯಿಂದ ಫೋನ್ ಮಾಡಲಿ, ಅವರ ಸಮಸ್ಯೆನ ಅರ್ಥ ಮಾಡ್ಕೊಂಡು ಅದನ್ನು ಸಾಧ್ಯ ಆದರೆ ಫೋನಲ್ಲೇ ಅದನ್ನು ಬಗೆಹರಿಸೋಂಥ ಪ್ರಯತ್ನ ಮಾಡ್ತೀವಿ. ಆಗದೇ ಇದ್ದಾಗ ಟೆಕ್ನಿಷಿಯನ್ ಅಲ್ಲಿ ಕಳಿಸಿ ರಿಪೇರಿ ಮಾಡಿಸುವಂಥದ್ದು. ಈ ರೀತಿಯಾಗಿ
ಅಂದ್ರೆ ಸುರಕ್ಷಾ I solar camera ಕಂಪನಿಯಲ್ಲೇ ಕಸ್ಟಮರ್ ಕೇರ್ ಇದ್ದಾರೆ ಹಾಗಾದ್ರೆ.
ಕಸ್ಟಮರ್ ಕೇರ್ ಇದ್ದಾರೆ.
ಎಸ್, ರೈತರು ಇದನ್ನ ಬಹಳ ಮುಖ್ಯವಾಗಿ ನೋಟ್ ಮಾಡ್ಕೊಳ್ಬೇಕು. ನಿಮಗೆ ಒಂದು ವೇಳೆ ಸಮಸ್ಯೆ ಆದಲ್ಲಿ ಏನ್ ಮಾಡೋದು ಅನ್ನುವಂಥದ್ದು ಎಲ್ಲರೂ ಕೂಡ ಗೂಗಲ್ ಅನ್ನ ನೋಡ್ತಾರೆ. ಈಗ ಸಾಮಾನ್ಯವಾಗಿ ಎಲ್ಲರೂ ಕೂಡ ಗೂಗಲ್ ಅನ್ನ ನೋಡ್ತಾರೆ. ಆದ್ರೆ ಸುರಕ್ಷಾ I solar camera company ನಿಮಗೋಸ್ಕರ ಅಂದ್ರೆ ಏನು, ಈ ಒಂದು ಸೋಲಾರ್ ಕ್ಯಾಮ್ರಾವನ್ನ ನೀವು ಅಳವಡಿಕೆ ಮಾಡ್ಕೊಂಡ್ರೆ ನಿಮಗೋಸ್ಕರ ಸಮಸ್ಯೆಗಳು ಬಂದಲ್ಲಿ ನಿಮಗೆ ಹೆಲ್ಪ್ ಲೈನ್ ಇರುವಂಥದ್ದು 24x7 ರಜೆ ದಿನಗಳು, ಸರ್ಕಾರಿ ರಜೆ ದಿನಗಳನ್ನು ಹೊರತುಪಡಿಸಿ ನಿಮಗೆ ಸೇವೆಯನ್ನು ಕೊಡುವಂಥದ್ದು. ಅಂದ್ರೆ ನೀವೆಲ್ಲೂ ಕೂಡ ಗೊಂದಲ ಆಗೋದು ಬೇಡ. ಅಂದ್ರೆ ಏನೋ ಒಂದು ಸಮಸ್ಯೆ ಆಯ್ತು ಅಂತ ಹೇಳಿದ್ರೆ ಇಮಿಡಿಯೇಟ್ ಆಗಿ ನೀವು ಕಾಲ್ ಮಾಡ್ಬೋದು. ಈಗಾಗಲೇ ಅರವಿಂದ್ ಅವರು ಹೇಳಿದಾಗೆ ಆ ಸ್ಪಾಟಿಗೆ ಬಂದು ಅಂದ್ರೆ ಸರ್ವಿಸ್ ಚಾರ್ಜ್ಗಳನ್ನ, ಅಂದ್ರೆ ಬಸ್ ಚಾರ್ಜ್ ಅನ್ನ ಮಾತ್ರ ಈ ಎರಡನೇ ವರ್ಷ ಅಲ್ಲಿವರೆಗೆ ಉಚಿತವಾಗಿರುತ್ತೆ.
ಎರಡನೇ ವರ್ಷ ಉಚಿತವಾಗಿ.
2 ವರ್ಷ ಆದ್ಮೇಲೆ ನೀವು ಅದಕ್ಕೆ ಬಸ್ಸು ಚಾರ್ಜ್ ಅನ್ನ ಕೊಡುವಂಥದ್ದು ಅಥವಾ ಸರ್ವಿಸ್ ಚಾರ್ಜ್ ಏನಿರುತ್ತೋ ಅದನ್ನ ನೀವು ತಗೊಳ್ಬೇಕಾಗುವಂಥದ್ದು. ಸರ್, ಈ ಕಸ್ಟಮರ್ ಕೇರ್ ಹೆಂಗೆ, ಇದನ್ನ ಯಾವ ರೀತಿಯಾಗಿ ವರ್ಕ್ ಮಾಡ್ತಾರೆ, ಎಷ್ಟು ಜನ ಟೀಮ್ ಇದೆ ನಿಮ್ಮಲ್ಲಿ ಅನ್ನೋದು?
ಸರ್, ನಮ್ಮಲ್ಲಿ 6 ಜನರದ ಕಸ್ಟಮರ್ ಕೇರ್ ಟೀಮ್ ಇದೆ. ತಮಿಳು ಭಾಷೆಯಲ್ಲಿ, ಕನ್ನಡ ಭಾಷೆಯಲ್ಲಿ, ತೆಲುಗು ಭಾಷೆಯಲ್ಲಿ ಎಲ್ಲಿಂದ ರೈತರು ಫೋನ್ ಮಾಡಿದ್ರು ಅವರಿಗೆ ಅದ್ರ ಬಗ್ಗೆ ಮಾಹಿತಿ ಕೊಡುವಂಥದ್ದು.
ಹ್ಮ್
ಆಮೇಲೆ ನೀವು ನೋಡಿದಾಗೆ ಬೇರೆ ಕಂಪ್ನಿಗಳ ಥರ ನಮ್ಮದು ಆನ್ಲೈನ್ ಸೇಲ್ಸ್ ಇಲ್ಲ.
ಹ್ಮ್ ಹ್ಮ್
ಆನ್ಲೈನ್ ಸೇಲ್ಸಲ್ಲಿ ಏನಾಗುತ್ತೆ, ಗ್ರಾಹಕ ಗೊತ್ತಿಲ್ಲದೆ ಏನೋ ಒಂದು ಅಮೌಂಟ್ ಟ್ರಾನ್ಸ್ಫರ್ ಮಾಡಿಬಿಡ್ತಾರೆ, ಆಮೇಲೆ ನಮಗೆ ಇದು ಬೇಡ ಆಗಿತ್ತು ಅನ್ನೋ ಫೀಲಿಂಗ್ ಬರುತ್ತೆ. ಇಲ್ಲ, ಆಗಲ್ಲ. ರೈತರು ಇಲ್ಲಿ ನಮ್ಮವ್ರ ಹತ್ರ ಮಾತಾಡಿ ನಾವು ಅವರಿಗೆ ಮಾಹಿತಿ ಕೊಟ್ಟು ಅವರಿಗೆ ಯಾವ ರೀತಿ ಬೇಕು ಅನ್ನೋದನ್ನ ಅರ್ಥ ಮಾಡ್ಕೊಂಡು ಏನು ಬೆಳೀತಾ ಇದ್ದಾರೆ, ಎಷ್ಟು ದೊಡ್ಡ ಜಮೀನಿದೆ, ಅವ್ರ ಬಜೆಟ್ ಏನಿದೆ, ಇದನ್ನೆಲ್ಲ ತಿಳ್ಕೊಂಡು ನಾವು ಸಜೆಸ್ಟ್ ಮಾಡುವಂಥದ್ದು. ಸೊ ಅಲ್ಲಿಂದಾನೇ ಮಾರಾಟಕ್ಕೆ ಮೊದಲೇ ನಮ್ಮದು ಕಸ್ಟಮರ್ ಕೇರ್ ಸ್ಟಾರ್ಟ್ ಆಗುತ್ತೆ.
ಹ್ಮ್
ಆಮೇಲೆ ಅವ್ರು ಆರ್ಡರ್ ಕೊಟ್ಟ ಮೇಲೆ ನಮ್ಮ ಟೆಕ್ನಿಷಿಯನ್ ಹೋಗಿ ಅವ್ರ ಜಮೀನಲ್ಲಿ ಫಿಟ್ ಮಾಡಿ ಬರುವಂಥದ್ದು.
ಹ್ಮ್ ಹ್ಮ್
ಮೂರನೇದೇನಪ್ಪ ಅಂದರೆ 2 ವರ್ಷದವರೆಗೆ ಸೋಮವಾರದಿಂದ ಶನಿವಾರದವರೆಗೆ ಬೆಳಿಗ್ಗೆ 9 ಗಂಟೆಯಿಂದ 6 ಗಂಟೆವರೆಗೆ ನಮ್ಮ ಕಸ್ಟಮರ್ ಸಪೋರ್ಟ್ ಆಫೀಸರ್ಸ್ ಯಾವುದೇ ರೀತಿ ಅವರಲ್ಲಿ ಸಮಸ್ಯೆ ಇದ್ರೂ ಕೂಡ ಅದಕ್ಕೆ ಇಲ್ಲಿ ಫೋನಲ್ಲೇ ಅವರಿಗೆ ಪರಿಹಾರ ಒದಗಿಸುವಂಥದ್ದು.
ಓಕೆ, ನಮ್ಮ ರಾಜ್ಯವನ್ನು ಹೊರತುಪಡಿಸಿ ಬೇರೆ ಯಾವ ರಾಜ್ಯಕ್ಕೂ ನೀವು ಸರ್ವಿಸ್ ಅನ್ನ ಕೊಡ್ತಾ ಇದ್ದೀರಾ ಅಂತ?
ಇವತ್ತು ತೆಲಂಗಾಣ, ಆಂಧ್ರ ಮತ್ತು ತಮಿಳುನಾಡು, ಆಂಧ್ರ ಮತ್ತು ತಮಿಳುನಾಡು.
ತೆಲಂಗಾಣ, ತಮಿಳುನಾಡು.
ಇವತ್ತು ತೆಲಂಗಾಣ, ಆಂಧ್ರದಲ್ಲಿ ಕೂಡ ಸುರಕ್ಷಾ ಈ ಕ್ಯಾಮ್ರಾ ರೈತರು ಬಹಳ ಚೆನ್ನಾಗಿ ಸ್ವೀಕರಿಸಿದ್ದಾರೆ.
ಹ್ಮ್ ಹ್ಮ್
ಕರ್ನಾಟಕದ ರೈತರಿಗಂತೂ ಮತ್ತೊಮ್ಮೆ ನಾನು ಈ ಸಂದರ್ಭದಲ್ಲಿ ಧನ್ಯವಾದ ಅರ್ಪಿಸೋದಕ್ಕೆ ಇಷ್ಟಪಡ್ತೀನಿ. ಯಾಕೆಂದ್ರೆ ಅವ್ರು ನಮ್ಮ ಕೈ ಹಿಡಿದಿದ್ದಾರೆ. ಇವತ್ತು ಕರ್ನಾಟಕದ ರೈತರು ಕೈ ಹಿಡಿದಿದ್ದಾರೆ. ಇವತ್ತು 6,000 ರೈತರುಗಳು ಸುರಕ್ಷಾ ಈ ಸೋಲಾರ್ ಕ್ಯಾಮ್ರಾವನ್ನ ಬಳಸ್ತಾ ಇದ್ದಾರೆ. ಇದು ಯಾಕೆ ಸಾಧ್ಯ ಆಗಿದೆ ಅಂದ್ರೆ ನಾವು 2008ನೇ ಇಸ್ವಿಯಿಂದ ನಡೆಸ್ತಿರುವಂಥ ಸಂಸ್ಥೆ ಇದು. 17 ವರ್ಷ ಆಗಿದೆ. ಸೊ ಪ್ರತಿ ಸಲ ನಾವು ಹೊಸ ಉತ್ಪನ್ನಗಳನ್ನ ಬಿಡುಗಡೆ ಮಾಡ್ತಾನೆ ಇದ್ವಿ. ಪ್ರತಿ ಸಲ ನಮಗೆ ಚೈನಾದವರಿಂದನೇ ದಾಳಿ ಆಗ್ತಿತ್ತು. ಈಗ ನೋಡಿ, LED ಲೈಟಿಂಗಲ್ಲಿ ಬಹುಶಃ ದೇಶದಲ್ಲಿ ಟಾಪ್ 5 ಮೊದಲು 5 ಸ್ಟಾರ್ಟ್ ಮಾಡಿದಂಥ ಕಂಪ್ನಿಗಳಲ್ಲಿ ನಮ್ದಾಗಿತ್ತು. ನಾವು ಒಂದು ಲೆವೆಲಿಗೆ ರೈಸ್ ಆಗ್ತಿದ್ದಂಗೆ ಚೈನಾದವನು ನಾವು 100 ರೂಪಾಯಿ ಕೊಡ್ತಿದ್ರೆ ಅವ್ನು 30 ರೂಪಾಯಿ ಕೊಡೋದಕ್ಕೆ ಸ್ಟಾರ್ಟ್ ಮಾಡ್ದ. ಹೀಗಾಗಿ ಏನಾಯಿತು, ನಮ್ಮ ಮಾರ್ಕೆಟೆಲ್ಲ ಚೈನಾ ಕಡೆ ಹೋಗೋಯ್ತು. ಆದರೂ ಕೂಡ ನಾವು ಧೃತಿಗೆಡದೆ 18ನೇ ವರ್ಷಕ್ಕೆ ಇವತ್ತು ಕಾಲಿಟ್ಟಿದ್ದೀವಿ, ಹೊಸ ಉತ್ಪನ್ನಗಳನ್ನು ತಯಾರಿಸ್ತಾ ಇದ್ದೀವಿ. ಹಾಗಂತ ಸುರಕ್ಷಾ ಈ ಸೋಲಾರ್ ಕ್ಯಾಮ್ರಾದಲ್ಲಿ ಮಾತ್ರ ನಮಗೊಂದು ದೊಡ್ಡ ಕೃತಜ್ಞತೆ ಭಾವ ಬಂದಿದೆ. ಯಾಕೆಂದ್ರೆ ರೈತರು ಏನು ಅನುಭವಿಸ್ತಾ ಇದ್ದಾರೆ ಅದಕ್ಕೊಂದು ಒಳ್ಳೆ ಪರಿಹಾರ ಕೊಡೋದಕ್ಕೆ ನಮಗೆ ಸಾಧ್ಯ ಆಗಿದೆ. ಮತ್ತು ನಾವಿವತ್ತು ನಮ್ಮ ರಾಜ್ಯದ ರೈತರಿಗೆ ಏನು ಕೊಡ್ತಾ ಇದೀವಿ ಅದು ಚೈನಾದವನಿಗೆ ಕೊಡೋದಕ್ಕೆ ಸಾಧ್ಯ ಆಗಿಲ್ಲ. ಹಾಗಾಗಿ ಇದೊಂದು ಸುರಕ್ಷಾ ಅಳವಡಿಸೋದ್ರಿಂದ ರೈತರಿಗೆ ಸಾಕಷ್ಟು ಬೆನಿಫಿಟ್ಗಳಿದೆ ಅನ್ನೋದು ಹೇಳ ಇಷ್ಟಪಡ್ತೀನಿ sir.
Yes sir, ಧನ್ಯವಾದಗಳು sir, thank you.
Yes sir, thank you sir.
ಇದಿಷ್ಟು ಸುರಕ್ಷಾ I solar camera ಸಂಸ್ಥೆಯ ಮುಖ್ಯಸ್ಥರು ಅರವಿಂದ್ ಅವರು ಒಂದಷ್ಟು ಮಾಹಿತಿಗಳನ್ನ ಕೊಟ್ಟರು. ಖಂಡಿತ ನಿಮ್ಮ ಕೃಷಿ ಜಮೀನುಗಳನ್ನ ಸುರಕ್ಷಿತವಾಗಿ ಇಟ್ಕೊಳ್ಬೇಕು ಅಂತ ಹೇಳಿದ್ರೆ ಈ ರೀತಿಯಾದಂತಹ ಸುರಕ್ಷಾ I solar ಕ್ಯಾಮರಾವನ್ನ ಅಳವಡಿಕೆ ಮಾಡಲೇಬೇಕು. ನಮ್ಮೊಂದಿಗೆ ಈಗ ಪೊಲೀಸ್ ಹೆಡ್ ಕಾನ್ಸ್ಟೇಬಲ್ ಜಯಲಿಂಗಯ್ಯ ಅವರಿದ್ದಾರೆ. ಅಂದ್ರೆ ಅವರ ಜಮೀನಿಗೆ ಸೋಲಾರ್ ಕ್ಯಾಮರಾವನ್ನ ಅಳವಡಿಕೆ ಮಾಡ್ಕೊಂಡಿರುವಂತದ್ದು, ಯಾವಾಗ ಅಳವಡಿಕೆ ಮಾಡ್ಕೊಂಡ್ರು, ಯಾಕೆ ಅಳವಡಿಕೆ ಮಾಡ್ಕೊಂಡ್ರು, ಅದರಿಂದ ಏನೆಲ್ಲ ಪ್ರಯೋಜನ ಆಯ್ತು ಅನ್ನೋದನ್ನ ಸ್ವತಃ ಅವರಿಂದನೇ ಕೇಳೋಣ. ಸರ್ ನಮಸ್ತೆ.
ನಮಸ್ಕಾರ ಸರ್.
ಸರ್, ಎಷ್ಟು ಸಮಯ ಆಯ್ತು ನೀವೀಗ ಈ ಒಂದು ಸೋಲಾರ್ ಕ್ಯಾಮರಾವನ್ನ ಅಳವಡಿಕೆ ಮಾಡಿ ಎಷ್ಟು ಸಮಯ ಆಯ್ತು?
ಸರ್, ನಾನು ತುಂಬ ಸುಮಾರು ಒಂದು 5-6 ತಿಂಗಳು ಆಗಿದೆ ಸೋಲಾರ್ ಕ್ಯಾಮ್ರಾ ಯೂಸ್ ಮಾಡ್ತಾ ಇದ್ದೀನಿ. ಯಾವುದೇ ತೊಂದರೆ ಇಲ್ಲ, ನೀಟಾಗಿ ವರ್ಕ್ ಆಗ್ತಾ ಇದೆ. ಈಗ ನಮ್ಮ ಜಮೀನಲ್ಲಿ ಯಾರೇ ಹೋದರೆ ಯಾರೇ ಬಂದ್ರೂ ಸಹ ನಮಗೆ ನಾನು ಡ್ಯೂಟಿನಲ್ಲಿ ಇದ್ಕೊಂಡೇ ಸಹ ಮೊಬೈಲಲ್ಲಿ ನೋಡ್ಕೊಳ್ತೀನಿ ಸರ್.
ಮುಂಚೆ ಹೇಗೆ ನೀವು ನಿಮ್ಮ ಕೃಷಿ ಭೂಮಿಯನ್ನ ಸುರಕ್ಷಿತವಾಗಿ ನೋಡ್ಕೊಳ್ತಾ ಇದ್ರಿ, ಹೆಂಗೆ ನೀವು ಕಾಪಾಡ್ಕೊಳ್ತಿದ್ರಿ ಅಂತ?
ಈಗ ಮುಂಚೆ ನಾವು ನಾವು ಪೊಲೀಸ್ ಇಲಾಖೆಯಲ್ಲಿ ಇರೋದ್ರಿಂದ ತಿಂಗ್ಳಿಗೆ ಒಂದು ಟೈಮು ಹೋಗೋಕ್ಕೆ ಸಾಧ್ಯ ಆಗ್ತಾ ಇರಲಿಲ್ಲ.
ಹ್ಮ್
ಆದ್ದರಿಂದ ಏನಾಗಿತ್ತು, ನಮಗೆ ಯಾವ ಒಂದು ಟೀಕ್ ಗಿಡಗಳು ಹಾಕಿದ್ದೀನಿ ನಾನು, ತೆಂಗಿನ ಗಿಡ ಹಾಕಿದ್ದೀನಿ.
ಹ್ಮ್
ಆದ್ದರಿಂದ ಏನಾಗಿದೆ, ಅದಕ್ಕೆ ಟೀಕ್ ಗಿಡ ಯಾರೋ ಕಟ್ಟು ಮಾಡಿ ಪಕ್ಕ ಜಮೀನೋ ಯಾರೋ ಏನೋ ಬೇಕು ಬೇಕು ಅಂತಲೇ ಸಹ ಅದನ್ನ ಕಟ್ ಮಾಡಾಕ್ತಾಯಿದ್ರು. ಆದ್ದರಿಂದ ನಾನು ಏನೋ ಮಾಡಿ ನಾನು ಈ ಸುರಕ್ಷಿತವಾಗಿ ಇಟ್ಕೊಳ್ಬೇಕು ಅಂದ್ಬಿಟ್ಟು ನಾನು ಯೂಟ್ಯೂಬಲ್ಲಿ ಸರ್ಚ್ ಮಾಡಿದಾಗ ಅರವಿಂದ್ ಸರ್ ಅವರು ಒಂದು ವಿಡಿಯೋ ನೋಡಿದೆ, ಸುರಕ್ಷಾ ಹಾಯ್ ಸೋಲಾರ್ ಕ್ಯಾಮ್ರಾ ಅಂತ ತುಂಬ ಅವರು ವಿವರಣೆ ಕೊಟ್ಟಿರೋದು ನೋಡ್ಬಿಟ್ಟು ನನಗೆ ತುಂಬ ಇಷ್ಟ ಆಯಿತು. ಬಂದು ಆಫೀಸ್ ರಾಜಾಜಿನಗರಕ್ಕೆ ಬಂದು ಸರ್ಚ್ ಮಾಡ್ಕೊಂಡು ಬಂದಾಗ ರಾಜಾಜಿನಗರಕ್ಕೆ ಬಂದು ಅವರು ತಮ್ಮನ್ನು ಭೇಟಿ ಮಾಡಿ ಅವರ ಮಾಹಿತಿ ಪಡ್ಕೊಂಡು ಸರ್. ಮಾಹಿತಿ ಪಡ್ಕೊಂಡು ಅದೇ ತರಹ ನಾನು ಜಮೀನಲ್ಲಿ ಸೋಲಾರ್ ಕ್ಯಾಮ್ರಾ ಹಾಕಿದ್ದೀನಿ. ತುಂಬ ಚೆನ್ನಾಗಿ ವರ್ಕ್ ಆಗ್ತಾ ಇದೆ. ಈಗ ಯಾವುದೇ ಸಹ ತೊಂದರೆ ಇಲ್ಲ.
ಓಕೆ, ಅಂದ್ರೆ ಪೊಲೀಸು ಹೆಡ್ ಕಾನ್ಸ್ಟೇಬಲ್ ಕೆಲಸ ಮಾಡ್ತೀರಿ.
ಹೌದು ಸರ್.
ಪೊಲೀಸರು ಅಂತ ಹೇಳಿದ್ರೆ ಅಷ್ಟು ಸುಲಭವಾಗಿ ಯಾವುದನ್ನು ನಂಬಲ್ಲ. ಅಂತದ್ರಲ್ಲಿ ನೀವು ಹೇಗೆ ಸುರಕ್ಷಾ ಈ ಸೋಲಾರ್ ಕ್ಯಾಮರಾವನ್ನ ಹೆಂಗೆ ನೀವು ಬಿಲೀವ್ ಮಾಡ್ತೀರಾ ಅನ್ನುವಂಥದ್ದು?
ಈಗ ನಮ್ಮ ಫ್ರೆಂಡ್ಸ್ಗಳು ಸಹ ಊರುಗಳ ಕಡೆ ಇದ್ದ ಸೋಲಾರ್ ಕ್ಯಾಮ್ರಾ ಯೂಸ್ ಮಾಡ್ತಾ ಇದ್ದಾರೆ.
ಹಾ ಹಾ
ಅದರಲ್ಲಿ ವೆರೈಟಿ ವೆರೈಟಿ ಕ್ಯಾಮ್ರಾಗಳಿದೆ.
ಹ್ಮ್
ಅದರಲ್ಲಿ ನಾವು ಸೋಲಾರ್ ಸಹ ಈ ಕ್ಯಾಮ್ರಾ ಅನ್ನೋದು ತುಂಬ ಅಡ್ವಾಂಟೇಜ್ ಇದೆ.
ಹ್ಮ್
ಅದರಿಂದ ನಮಗೆ ಅನುಕೂಲ ಇದೆ ಅಂತ ಮಾಹಿತಿ ನನಗೆ ಲಭ್ಯ ಆಯಿತು ಸರ್.
ಹ್ಮ್
ಅದರಿಂದ ಅರವಿಂದ್ ಸರ್ ಹತ್ರ ಬಂದು ನಮ್ಗೆ ಇದೇ ಕ್ಯಾಮ್ರಾ ಬೇಕು ಸರ್, ಒಂದು ಸ್ವಲ್ಪ ಕಾಸ್ಟ್ಲಿ ಆದರೂ ಪರವಾಗಿಲ್ಲ, ನಮಗೆ ಲೈಫ್ ಬೇಕು ಮತ್ತು ಕ್ಲ್ಯಾರಿಟಿ ಬೇಕು, ಗುಣಮಟ್ಟ ಚೆನ್ನಾಗಿರಬೇಕು.
ಹ್ಮ್
ಈ ಕ್ಲಾರಿಟಿ ತುಂಬ ಚೆನ್ನಾಗಿದೆ ಸರ್, ತುಂಬ ಚೆನ್ನಾಗಿದೆ, ಚೆನ್ನಾಗಿ ವರ್ಕ್ ಆಗ್ತಾ ಇದೆ.
ಹೇಗಿದೆ ಕ್ಲಾರಿಟಿ, ಹೇಗಿದೆ ಗುಣಮಟ್ಟ ಹೇಗಿದೆ? ಓಕೆ, ಹಾ
ನಾವು ಜೂಮ್ ಮಾಡಿ ನೋಡಿದ್ರೆ ತುಂಬ ದೂರ ನಮ್ಮ ಜಮೀನು 3 ಎಕರೆಗೂ ಸಹ ಅದನ್ನ ನೋಡುವಂಥ ಸಾಧ್ಯ ಇದೆ.
ಹ್ಮ್ ಹ್ಮ್ ಏನ್ ಹೇಳ್ತೀರಿ ಸುರಕ್ಷಾ ಐ ಕ್ಯಾಮ್ರಾವನ್ನ, ಸೋಲಾರ್ ಕ್ಯಾಮ್ರಾವನ್ನ?
ತುಂಬ ಚೆನ್ನಾಗಿದೆ ಸರ್. ಸುರಕ್ಷಾ I ಕ್ಯಾಮ್ರಾ ಈ ಮೂಲಕ ನಾನು ಏನು ಹೇಳೋದಂದರೆ, ಇವತ್ತು ನಮಗೆ 79ನೇ ಸ್ವತಂತ್ರ ದಿನಾಚರಣೆಗೆ ನಮ್ಗೆ ಗೆಸ್ಟಾಗಿ ಇನ್ವೈಟ್ ಮಾಡಿ ಈ ಸುರಕ್ಷಾ ಕ್ಯಾಮ್ರಾದ ಬಗ್ಗೆ ನಮ್ಮ ಒಂಥರ ಅವರು ಸಿಬ್ಬಂದಿ ನಮ್ಮ ಮನೆ ಥರ ನೋಡ್ಕೊಳ್ತಾರೆ ಸರ್. ಎಲ್ಲರೂ ಅವರ ಗ್ರಾಹಕರಿಗೆ ಹೆಚ್ಚಿನ ಆದ್ಯತೆ ಕೊಡ್ತಾರೆ.
ಎಸ್.
ಪ್ರತಿಯೊಂದು ಏನೇ ಆದ್ರೂ ಇಮಿಡಿಯೇಟಾಗಿ ಅವರು ಕಾಂಟ್ಯಾಕ್ಟ್ ಮಾಡೋ ಫೋನ್ ಮಾಡಿದ್ರೆ ರಿಸೀವ್ ಮಾಡ್ತಾರೆ. ಈ ಥರ ಸರ್ ಅಂತ ಯಾವುದೇ ಕಂಪ್ಲೇಂಟ್ ಇದ್ದರೆ ಇದು ಸಾಲ್ವ್ ಮಾಡಿಕೊಡ್ತಾರೆ.
ಹ್ಮ್ ಹ್ಮ್
ಮತ್ತು ಈಗ ಸುರಕ್ಷಾ ಕ್ಯಾಮ್ರಾ ಹಾಕಿರೋದ್ರಿಂದ ನನಗೆ ನೋಡಿ ಸಹಪಾಠಿಗಳು ಸುತ್ತಮುತ್ತ ಏನಿದೆ, ನಾನು ಸಹ ಸುರಕ್ಷಾ ಕ್ಯಾಮ್ರಾನ ಅಳವಡಿಸ್ಕೊಳ್ಬೇಕು, ನಮ್ಮ ಜಮೀನಿಗೂ ಹಾಕಿಸ್ಬೇಕು ಅಂದ್ಬಿಟ್ಟು ನಮ್ಮದು ತುಂಬ ಜನ ಕಾಂಟ್ಯಾಕ್ಟ್ ಮಾಡಿ ಕೇಳಿದ್ದಾರೆ ಸರ್.
ಹಾ ಹ್ಮ್ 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 ಓಕೆ, ಫೈನಲ್ ಆಗಿ ರೈತರಿಗೆ ಏನ್ ಹೇಳ್ತೀರಿ? ರೈತ ಕೃಷಿ ಭೂಮಿಯನ್ನ ಹಿಂದೆಲ್ಲ ಏನ್ ಮಾಡ್ತಿದ್ರು, ಕಾಯ್ತಾ ಇದ್ರು ರಾತ್ರಿ ಹೊತ್ತು ಹೋಗಿ ಅಥವಾ ಹಗಲು ಕೂಡ ಕಾಯ್ತಾ ಇದ್ರು. ಇವಾಗ ಅಪ್ಡೇಟ್ ಆಗಿರುವಂತದ್ದು ಅಂದ್ರೆ ಕ್ಯಾಮರಾವನ್ನ ಅಳವಡಿಕೆ ಮಾಡ್ಕೊಳ್ಳುವಂಥದ್ದು. ಸುರಕ್ಷಾ I solar camera ಎಷ್ಟು ಅನುಕೂಲ ಆಗುತ್ತೆ ನಮ್ಮ ರೈತರಿಗೆ ಅನ್ನುವಂಥದ್ದು?
ನಾನು ಈ ಮೂಲಕ ಎಲ್ಲ ರೈತರಿಗೂ ಸಹ ಕೇಳ್ಕೊಳ್ಳೋದೇನೆಂದರೆ, ತಾವು ಎಲ್ಲೆಲ್ಲೋ ಇರ್ತೀರಿ, ಬೆಂಗಳೂರಲ್ಲಿ ಇರ್ತೀರಿ, ದಾವಣಗೆರೆ, ಬೆಳಗಾಮು ಹಲವಾರು ಕಡೆ ಕೆಲಸ ಮಾಡ್ತಾ ಇರ್ತಾರೆ. ಜಮೀನೆಲ್ಲೋ ಇರ್ತದೆ, ಊರೇ ಇಲ್ಲಿರ್ತದೆ. ಅವ್ರೇನಾಗುತ್ತೆ ಅಂದರೆ ಜಮೀನು ಕಡೆ ಹೋಗಿ ನೋಡೋಕ್ಕಾಗಲ್ಲ, ಅವ್ರು ವ್ಯವಸಾಯ ಮಾಡಿಸೋಕ್ಕಾಗಲ್ಲ. ಯಾರ ಕಳ್ಳರು ಬರಲಿ ಮತ್ತೆ ಏನಾರ ಅಲ್ಲಿ ಜಮೀನಲ್ಲಿ ಲುಕ್ಷಣ ಆದರೂ ಸಹ ಅವ್ರಿಗೆ ಗೊತ್ತಾಗಲ್ಲ. ಆಗೇನಾಗುತ್ತೆ, ಅವರು ಒಂದು 10,000 15,000 ರೂಪಾಯಿಲೆ ಒಂದು ಒಳ್ಳೆ ಕ್ಯಾಮ್ರಾ ತಗೊಂಡು ಅವ್ರ ಜಮೀನುಗಳು ಅಳವಡಿಸ್ಕೊಂಡು ಈ ಕ್ಯಾಮ್ರಾ ಮುಖಾಂತರ ಅವರು ಅದನ್ನ ಸಾಲ್ವ್ ಮಾಡಿಕೊಂಡು ಏನೇ ಸಮಸ್ಯೆ ಇದ್ರೂ ಪರಿಹಾರ ಮಾಡ್ಕೋಬೋದು. ಅವ್ರ ಜಮೀನಲ್ಲಿ ಯಾರೇ ಎಂಟ್ರಿ ಆಗಲಿ ಅದು ನಮಗೆ ನೋಟಿಫಿಕೇಶನ್ ಬರುತ್ತೆ, ಇಂಥವರೇ ಬಂದಿದ್ದಾರೆ ಅಂತ ನಮ್ಗೆ ಗೊತ್ತಾಗುತ್ತೆ. ಅದರಿಂದ ಎಲ್ಲ ರೈತರು ಸಹ ತಮ್ಮ ಬೆಳೆಗಳ ರಕ್ಷಣೆ ಮಾಡ್ಕೊಳ್ಳೋಕ್ಕೋಸ್ಕರ ಇದು ಕಾವಲುಗಾರರ ಥರ ಕೆಲಸ ಮಾಡುತ್ತೆ ಸರ್, ಕಾವಲುಗಾರರ ಥರ ಕೆಲಸ ಮಾಡುತ್ತೆ. ಆದ್ದರಿಂದ ಸುರಕ್ಷಾ ಸೋಲಾರ್ ಕ್ಯಾಮ್ರಾನ ಎಲ್ಲರೂ ಅಳವಡಿಸ್ಕೊಳ್ಬೇಕು, ತಮ್ಮ ಜಮೀನು ಸುರಕ್ಷೆ ಮಾಡ್ಕೊಳ್ಬೇಕು ಅಂತ ಈ ಮೂಲಕ ಹೇಳ್ತೀನಿ ಸರ್.
ಎಸ್, ಇದಿಷ್ಟು ಪೊಲೀಸ್ ಹೆಡ್ ಕಾನ್ಸ್ಟೇಬಲ್ ಜಯಲಿಂಗಯ್ಯವರ ಆ ಮಾತು. ಅಂದ್ರೆ ತಮ್ಮ ಜಮೀನಲ್ಲಿ ಸುರಕ್ಷಾ I solar ಕ್ಯಾಮರಾವನ್ನ ಅಳವಡಿಕೆ ಮಾಡಿಕೊಂಡು ಒಂದಷ್ಟು ಬೆನಿಫಿಟ್ಸ್, ಅಂದ್ರೆ ಸರಿಯಾದ ರೀತಿಯಲ್ಲಿ ಸುರಕ್ಷಿತವನ್ನ ಮಾಡ್ಲಿಕ್ಕೆ ಒಂದು ಒಳ್ಳೆ ಮಾರ್ಗ ಅನ್ನುವಂಥದ್ದನ್ನ, ಅಂದ್ರೆ ಆ ಮೊಬೈಲಿಗೆ ಕನೆಕ್ಟ್ ಮಾಡಿಕೊಂಡು ನೀವು ಯಾವಾಗ ಬೇಕಿದ್ರು 24x7 ನೀವು ನೋಡ್ಕೊಳ್ಬೋದು. ನಿಮ್ಮ ಜಮೀನಲ್ಲಿ ಏನಾಗ್ತಿದೆ, ಏನಾಗ್ತಾ ಇಲ್ಲ, ಯಾರು ಬಂದ್ರು ಯಾರು ಹೋದ್ರು ಅನ್ನುವಂಥದ್ದನ್ನ ನೋಡ್ಕೊಬೋದು. ಇದಿಷ್ಟು ಸ್ವತಃ ರೈತರು ಹಾಗೆ ಪೊಲೀಸ್ ಹೆಡ್ ಕಾನ್ಸ್ಟೇಬಲ್ ಆಗಿ ಕೆಲಸ ಮಾಡ್ತಿರುವಂತಹ ಜಯಲಿಂಗಯ್ಯವರ ಮಾತು. ಆದಷ್ಟು ಬೇಗ ನಿಮ್ಮ ಕೃಷಿ ಜಮೀನುಗಳಲ್ಲಿ ಈ ಒಂದು ಸುರಕ್ಷಾ I solar ಕ್ಯಾಮರಾವನ್ನ ಅಳವಡಿಕೆ ಮಾಡ್ಕೊಳ್ಳಿ. ನಿಮ್ಮ ಕೃಷಿ ಜಮೀನನ್ನ ಆದಷ್ಟು ಸುರಕ್ಷಿತವಾಗಿ ಇಟ್ಕೊಳ್ಳಿ ಅನ್ನುವಂತಹ ಮಾಹಿತಿಯನ್ನ ನೀಡುವಂಥದ್ದು.